Hi, hello, welcome back to my channel. ಇವತ್ತು ಈ ಒಂದು ವಿಡಿಯೋದಲ್ಲಿ ಲೈಟ್ ವೇಟ್ ಆಗಿರುವಂತಹ 5 ಟು 6 ಗ್ರಾಮಲ್ಲಿರುವಂತಹ ಒಂದು ಚಾಂದ್ಬಾಲಿ ಇಯರಿಂಗ್ಗಳ ಬಗ್ಗೆ ತಿಳಿಸ್ಕೊಡ್ತೀನಿ ಬನ್ನಿ. ಈಗ ನೋಡ್ತಾ ಇದ್ದೀರಲ್ಲ, ಮೂರು ಜೊತೆ ನೋಡ್ತಾ ಇದ್ದೀರಾ. ಇದು ಲೈಟ್ ವೇಟ್ ಆಗಿದೆ, 5 ಟು 6 ಗ್ರಾಮ್ ಇಯರಿಂಗ್ ಆಗಿದೆ. ಇದನ್ನು ಚಾಂದ್ಬಾಲಿ ಇಯರಿಂಗ್ ಅಂತಲೇ ಕರೀತಾರೆ. ಇದು ನಿಮ್ಗೇನಾದರೂ ಬೇಕು ಅಂದರೆ ಕನಕ ಜುವೆಲ್ಸಲ್ಲಿ, ಅಂದರೆ ಮೈಸೂರಲ್ಲಿದೆ ಇದು. ಈ ಒಂದು ನಂಬರ್ಗೆ ಕಾಲ್ ಮಾಡಿ, ಈ ಒಂದು ಶಾಪ್ಗೆ ವಿಸಿಟ್ ಮಾಡಲಿಲ್ಲ ಅಂದರೂ ಕಾಲ್ ಮಾಡಿ ಇದನ್ನು ಬುಕ್ ಮಾಡ್ಕೊಳ್ಬಹುದು. ನೆಕ್ಸ್ಟ್ ಬಂದರೆ ಈ ಮೂರು ಇಯರಿಂಗ್ ನೋಡ್ತಾ ಇದ್ದೀರಲ್ಲ, ಇದು 4 ಟು 6 ಗ್ರಾಮ್ ಇದೆ. ಫಸ್ಟ್ ಒನ್ನು, ಸೆಕೆಂಡ್ ಒನ್ನು ಗೋಲ್ಡಲ್ಲಿದೆ. ಕೆಳಗಡೆ ಅದಕ್ಕೆ ಪಿಂಕ್ ಕಲರ್ ಬೀಡ್ಸನ್ನು ಯೂಸ್ ಮಾಡಿದ್ದಾರೆ. ಇದು ಸಹ ಕನಕ ಜುವೆಲ್ಸಲ್ಲೇ ಸಿಗುತ್ತೆ. ನಿಮ್ಗೇನಾದರೂ ಬೇಕು ಅಂದರೆ ಸ್ಕ್ರೀನ್ಶಾಟ್ ಮಾಡಿ ಆ ಒಂದು ಶಾಪ್ಗೆ ಕಾಲ್ ಮಾಡಿ. ನೆಕ್ಸ್ಟ್ ಇಯರಿಂಗ್ಸ್ ಅಂದರೆ ಇದನ್ನು ಹಾಫ್ ಜುಮ್ಕ ಅಂತಲೇ ಕರೀತಾರೆ. ಫುಲ್ ಜುಮ್ಕ ನೋಡಿದ್ರಿ, ಹಾಫ್ ಜುಮ್ಕ ಈಗ ಟ್ರೆಂಡಿಂಗಲ್ಲಿರುವಂತಹ ಒಂದು ಇಯರಿಂಗ್ ಅಂತಲೇ ಹೇಳ್ಬೋದು. ಇದು 4 ಟು 5 ಗ್ರಾಮ್ಸ್ ಇದೆ. ನೆಕ್ಸ್ಟ್ ಅಂದರೆ ಚಾಂದ್ಬಾಲಿ ಇಯರಿಂಗ್ಸ್ ಎಲ್ಲ ಇದೊಂಥರ ಡಿಫ್ರೆಂಟ್ ಆಗಿರುವಂತಹ ಇಯರಿಂಗ್ಸ್ ಆಗಿದೆ. ಇದು ನೋಡ್ತಾ ಇದ್ದೀರಾ ನೀವು, ಗ್ರೀನ್ ಬೀಡ್ಸನ್ನು ಯೂಸ್ ಮಾಡಿದ್ದಾರೆ ಒಂದು ಇಯರಿಂಗ್ಸ್ಗೆ. ಇಲ್ಲ ನನಗೆ ರೆಡ್ ಬೇಕು ಅಂದರೆ ರೆಡ್ ಹಾಕ್ಸ್ಬೋದು, ಇಲ್ಲ ನನಗೆ ಗ್ರೀನು ರೆಡ್ಡು ಎರಡೂ ಬೇಕು ಅಂದರೂ ಎರಡನ್ನ ಸಹ ಹಾಕ್ಸ್ಕೊಂಡು ಈ ಒಂದು ಇಯರಿಂಗ್ಸ್ನ ಮಾಡಿಸ್ಕೊಳ್ಬೋದು, ಅಥವಾ ಇದೇ ಬೇಕು ಅಂದರೆ ಇದನ್ನು ಸಹ ಬುಕ್ ಮಾಡ್ಕೊಳ್ಬೋದು. ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ. Thank you for watching. Take care, bye.